ಬರ್ರಿ, ಅವ್ರು ಹಾಕಿರ್ತಕ್ಕಂಥ ಮಾತು ನಾಲ್ಕು ಸವಾಲ್ ಸಿಕ್ಕಾವ ನಮಗ, ತಗೋಬರ್ರಿ.
ಹಲೋ ರೀ, ನೋಡ್ ನಮ್ಮ ಅಪ್ಪಗಳ ಗಡಿಗೆ ಹೆಂಗ್ ತಯಾರು ಮಾಡ್ಯಾರ. ಹ್ಮ್
ಕೂಡಿ ಕೂತಿರ್ತಕ್ಕಂಥ
ನೋಡ ಕುತ್ತು ಕುತ್ತು ಅನ್ನಕತೈತ.
ಏಯ್ ಎಲ್ಲ ಅಡಿಬಟ್ಟಿ ಗ್ರಾಮದ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಮತ್ತೊಂದು ಸಲ ಶರಣು ಶರಣಾರ್ಥಿ ಹೇಳುತ್ತಾ ಶಿವಪ್ಪಣ್ಣ.
ಓ ಹಾ ಏನಾಯ್ತ್ರಿಪ್ಪ?
ಹೌದಿಲ್ಲ?
ಹಾ
ಅದಕ್ಕೆ ಹೇಳಿದ್ರು ಜ್ಞಾನಿಗಳೊಂದು ಮಾತ,
ಏನ್ ಹೇಳ್ಯಾರ?
ಸರ್ವಜ್ಞ ಎಂಬುವನು ಗರ್ವದಿಂದ ಆದವನಲ್ಲ, ಸರ್ವಜ್ಞ ಎಂಬುವನು ಗರ್ವದಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ವಿದ್ಯೆ ಕಲಿತು ವಿದ್ಯದ ಪರ್ವತ ಆದ ಸರ್ವಜ್ಞ ಅಂತ ಹೇಳ್ಯಾರು.
ಹೌದ ಹೌದ್ ಹೌದಪ್ಪ. ಹೌದ್ ಹೌದಪ್ಪ ಹೌದು. ಹಿಂಗಂದ್ರೆ ಹೆಂಗ?
ಹಿಂಗಂದ್ರೆ ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತ ಕೇಳಿದ್ರೆ ಶಿವಪ್ಪಣ್ಣ, ಸರ್ವಜ್ಞ ಅಂತಕ್ಕಂಥ ವಚನಗಳನ್ನು ಜಗತ್ತಿನೊಳಗೆ ಎಲ್ಲಾರು ಸಾರ್ತಾರ.
ಯಾಕೆ ಹೇಳ್ಯಾರಪ್ಪ? ಸಾರ್ತಾರ.
ಹೌದಿಲ್ಲ?
ಹೌದು.
ಆ ವಚನಗಳ ಸಾರ್ಬೇಕಾದ್ರ ಜಗತ್ತಿನೇ ಸರ್ವಜ್ಞನ ವಚನ ಸಾರ್ತದ ಕರೆ, ಸರ್ವಜ್ಞಾಗ ಗರು ಅಂತಕ್ಕಂಥದ್ದು ಹೊಟ್ಟೆ ಇದ್ದಿದ್ದಿಲ್ಲ.
ಹೌದು. ಹೌದಪ್ಪ ಹೌದು.
ಅದಕ್ಕೆ ಹೇಳಿದವ ಸರ್ವಜ್ಞ, ಸರ್ವಜ್ಞ ಎಂಬುವನು ಗರ್ವದಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ವಿದ್ಯೆಯನ್ನು ಕಲಿತು ವಿದ್ಯೆದ ಪರ್ವತ ಆದ ಸರ್ವಜ್ಞ ಅಂತ ಹೇಳ್ಯಾರು.
ಏನಂತ? ಹೌದು ಹೌದಪ್ಪ ಹೌದು, ಬಪ್ಪರ್ ಗಬ್ರು ಹೌದು.
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂತ ಕೇಳಿದ್ರ, ನಾವು ಮಾಡ್ತಕ್ಕಂಥ ಕಾಯಕದೊಳಗ ಹೊಟ್ಟೆ ಗರು ಇರಬಾರದು ಅಂತೇಳಿ ಸರ್ವಜ್ಞ ಹೇಳ್ಯಾನ.
ಹಾ ಹಾ ಹೇಳ್ಯಾರ ಹೇಳ್ಯಾರ.
ಹೌದಿಲ್ಲ?
ಹೌದು ಹೌದು.
ಯಾಕಂತ ಕೇಳಿದ್ರ, ಆ ಇವತ್ತ ಅಡಿಬಟ್ಟಿ ಗ್ರಾಮದೊಳಗ ಆ ಕಾರ್ಯಕ್ರಮ ಹೆಂಗ ನಡೆದಾವ ಅಂತಕ್ಕಂಥದ್ದು ಎಲ್ಲಾ ದೈವದವ್ರು ಕುತ್ಕೊಂಡ ಆಲಸಲಾಕತ್ತಾರು.
ಹಾ ಹಾ ಹೌದು ಹೌದು ಹೌದ್ರಿಪ್ಪ ಹೌದು.
ಹೌದಿಲ್ಲ? ಇನ್ನೊಂದು ವಿಶೇಷವಾಗಿ ಒಂದು ಮಾತು ಹೇಳುದದ ಇಲ್ಲಿ.
ಏನತ್ತ?
ನಮ್ಮ ಪೂಜಾ ಬಾಯಿಯವರು ಹಾದ ಪಾಳ್ಯದೊಳಗ ಬಂದ,
ಏನ್ ಹೇಳ್ಯಾಳ ಮಾವು ಪೂಜಾವ?
ಅದಕ್ಕೆ ಪ್ರಥಮ ಪಾಳ್ಯದೊಳಗ ನಾವೇನು ಕೇಳಿದೀವಪ್ಪ ಅಂತಂದ್ರ, ಆ ಪ್ರಕೃತ ದೇವಿನ ಪೂಜೆ ಮಾಡ್ಕೊಂಡಿರಿ.
ಏನಂತ? ಹೌದ
ಪ್ರಕೃತ ದೇವಿ ನೋಡು, ಇಲ್ಲೇ ಲಕ್ಷ್ಮೀದೇವಿ ಗುಡಿ ಅದ.
ಆಯ್ತ್ಲಾ
ಅಡಿಬಟ್ಟಿ ಗ್ರಾಮದೊಳಗ ಲಕ್ಷ್ಮೀದೇವಿ ಗುಡಿ ಅದ.
ಐತಿ.
ಲಕ್ಷ್ಮೀದೇವಿ ಗುಡಿ ಐತೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಲಕ್ಷ್ಮೀದೇವಿ ಕಷ್ಟ ಬತ್ತ ನಾವು ಬಂದು ಲಕ್ಷ್ಮೀದೇವಿ ಬಡ್ಕೋತೀವಿ.
ಹೌದು.
ಹಂಗ ಪ್ರಕೃತ ದೇವಿ ಪೂಜೆ ಮಾಡ್ಕೊಂಡಾಗತ್ರಿ, ನಿಮ್ಮ ಅವ್ವನ ಗುಡಿ ಎಲ್ಲಿ ಐತಿ ಅಂತ ಕೇಳಂತ್ಲಿ.
ಏನಂದಾರು?
ಆ ಅದೇನ ಅತ್ತಾರಲ್ಲ, ಅದನ್ನ ಮಲ್ಲವ್ವ ಆ ಎಲ್ಲಾ ಬಿಟ್ಟು ಕೆಸಿಂದ ಅಲ್ಲಿದ ಅಲ್ಲೇ ಇಟ್ಟು ಮಲ್ಲವ್ವ ಮನಿ ಸಾರ್ಸೋದು ಬಿಟ್ಟು ಎಲ್ಲೋ ಹೋದ್ಲಂದಂಗ ಅವ್ರು ತಮ್ಮದು ಮುಚ್ಚಿಟ್ಕೊಂಡ ನಿಮ್ಮ ಗಣಪತಿ ಗುಡಿ ಎಲ್ಲಿ ಐತಿ ಅಂತೇಳಿ ನಮ್ಮನ್ನ ಕೇಳಾಕ್ ಬಂದಾರ ಅವ್ರು.
ಹಾ ಹೌದು. ಆ ಗಣಪತಿ ಯಾರು ಕೇಳ್ರ ತಳಗಿನ ವಾತನು ಸೊಣಬ ಗಣಪತಿ ಅವತಾನ.
ಹೌದಿಲ್ಲ?
ಹೌದು.
ಆ ಸೊಂಡಬಕ್ ಆಗ್ಬೇಕಾದ್ರೂ ಒಂದು ಕಾರಣ ಅದ.
ಕಾರಣ ಹುಲ್ಲು.
ಹೌದಿಲ್ಲ?
ಹೌದು.
ನಮ್ಮಪ್ಪ ಸೊಂಡಬಕ್ಕ ಆಗ್ಬೇಕಾದ್ರೂ ಕಾರಣದ.
ಹಾ ಕಾರಣ ಐತಿ.
ಹೌದಿಲ್ಲ? ಅದ್ರ ಹಿಂದೆ ಇತಿಹಾಸ ನಿಮ್ಗೇನು ಗೊತ್ತೈತಿ ಮಣ್ಣ?
ಅದಕ್ಕೇನು ಗೊತ್ತ ಮಣ್ಣ.
ಹೌದಿಲ್ಲ?
ಹಾ
ಯಾಕಂತ ಕೇಳಿದ್ರ ಒಂದು ಮಾತು ಹೇಳದ ಅವ್ರಿಗೆ ಇಲ್ಲಿ, ನಿಮ್ಮ ಅಪ್ಪನ ಗಣಪತಿ ಗುಡಿ ಎಲ್ಲೈತಿ ಅಂತಕ್ಕಂತ ಮಾತು ಹೇಳಿದ್ರು ಅವರು.
ಏನಂತ? ಹೌದು ಹೌದು.
ಹೌದಿಲ್ಲ? ಇನ್ನೊಂದು ಮಾತು ಹೇಳಿದ್ರು, ಗಣಪತಿಗಳು ಬಹಳ ಮಂದಿ ಅದಾರು, ಅದ್ರಾಗ ನಿಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂತ ಗಣಪತಿ ಯಾರ ಅಂತ ಕೇಳ್ತಾರ ಅವರು.
ಮತ್ತೇನ? ಬಾಳ ಮಂದಿ ರತ್ತ ಕೇಳ್ಯಾರಲ್ಲ.
ನಾವು ಹಾಡುದ್ನಾಗ ಮಾತಾಡ್ದ್ನಾಗ ನಿದ್ದೆ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ ಕಿವ್ಯಾಗ ಹತ್ತಿಯಲ್ಲಿ ಹಾಕೋಬ್ಯಾಡ್ರಿ.
ಹೌದಿಲ್ಲ?
ಹೌದು.
ನಿಮ್ಮಪ್ಪ ಗಣಪತಿ ಯಾರು ಅಂತ ಕೇಳಾಕತ್ತೀರಿ. ನಾವ್ ಏನ್ ಹೇಳಿದ್ವಿ ನಿಮ್ಗ?
ಏನಂತ?
ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ವಿನಾಯಕ, ಅವನಿಗೆ ಐದು ನಾಮ ಬಂದು ಅವ ಅಗ್ರ ಪೂಜೆ ಹೊಂದ್ಯಾನ.
ಹಾ ಹಾ ಬಂದು ಹೌದು.
ಹೌದಿಲ್ಲ?
ಹಾ
ಮೂವತ್ತ ಮೂರ ಕೋಟಿ ದೇವಾನು ದೇವತೆಗಳಿಗೆ ಅವನೇ ಒಡೆಯ ಆಗ್ಯಾನ.
ಹಾ ಹೌದು.
ಅವನ ಪೂಜೆ ಮಾಡ್ಕೊಂಡ್ರೆ ಬಂದಿರ್ತಕ್ಕಂತ ಕಷ್ಟಗಳೆಲ್ಲ ಬಯಲಾಗ್ತಾವಂತಕ್ಕಂಥದ್ದು ವರಹ ಪುರಾಣದೊಳಗೆ ಹಿಂಗ ಬರ್ದಿಟ್ಟಾರ.
ಬರಂತ ನಾವು ಹೇಳೇವಿ.
ಹೌದಿಲ್ಲ?
ಹಾ
ಯಾಕಂತ ಕೇಳಿದ್ರ ಪುರಾಣ ಏನ ನೀನು ಬರ್ದಿಲ್ಲ, ನಿಮ್ಮ ಆಯ್ನೂ ಬರ್ದಿಲ್ಲ.
ಆಹಾ ನೀನು ಬರ್ದಲ್ಲ, ನಿಮ್ಮ ಅವ್ವ ಬರ್ದಲ್ಲ, ನಿಮ್ಮ ಆಯು ಬರ್ದಲ್ಲ.
ಹೌದಿಲ್ಲ?
ಹಾ
ನಮ್ಮಪ್ಪ ವೇದ ವ್ಯಾಸ ಹೆಂಗ ಬರ್ದಲ್ಲ ಹಂಗ ಇವತ್ತು ನೀನು ಹಾಡಾಕತ್ತೀವಿ, ನಾವು ಹಾಡಾಕತ್ತೀವಿ.
ಹಾಡಕತ್ತೇವಲ್ಲ
ಪುರಾಣದೊಳಗೆ ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ವಿನಾಯಕ.
ಹೆಂಗ? ವಿನಾಯಕ.
ಹೌದಿಲ್ಲ?
ಹೌದ್.
ಹಿಂಗ ಈಗ ಹೆಂಗ್ ಮಾತಾಡ್ಲ ಹಿಂಗ ಪುನ ಪುರಾಣದಾಗ ಐತಿ.
ಈಗ ಹೆಂಗ ಮಾತಾಡಿಲ್ಲ ಮಮ್ಮಿ?
ಹೌದಿಲ್ಲ? ಹಿಂಗ ನಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂತ ವಿನಾಯಕ ನಾ ಸ್ತೋತ್ರ ಮಾಡ್ಕೊಂಡಿವಿ.
ಹಾ ಹೌದು.
ಹೌದಿಲ್ಲ?
ಹಾ ಹೌದು.
ಭೂಮಿ ತಲೆ ಮ್ಯಾಗ ಒಬ್ಬ ಗಣಪತಿ ಇಲ್ಲ, ಅರವತ್ತಾರು ಮಂದಿ ಗಣಪತಿಗಳದಾರು.
ಆಹಾ ಅರವತ್ತಾರು ಮಂದಿ ಅದಾರ.
ಅರವತ್ತಾರು ಮಂದಿ ಗಣಪತಿಗಳದಾರು.
ಹೌದು
ಆ ಗಣಪತಿಗಳು ಎಲ್ಲೆಲ್ಲಿ ಅದಾರು, ಯಾವ ಜಾಗದೊಳಗ ಅದಾರ ಅಂತಕ್ಕಂಥದ್ದು ಸ್ಕಾಂದ ಪುರಾಣದಾಗ ಬರ್ದಿಟ್ಟಾರ.
ಹೌದು
ಹಾ, ಅದಕ್ಕಿರ್ಲಿ ಐವತ್ತಾರು, ಸಾರಿ ಐವತ್ತಾರು ಮಂದಿ ಗಣಪತಿಗಳದಾರು.
ಹೌದು.
ಆ ಸ್ಕಾಂದ ಪುರಾಣದೊಳಗ ಈ ಸದ್ಯಕ್ಕೆ ಒಬ್ಬೊಬ್ಬ ಗಣಪತಿ ಎಲ್ಲಿ ಅದಾವ, ಯಾವ ಜಾಗದಾಗ ಅದಾವ ಅಂತಕ್ಕಂಥದ್ದು ಸ್ಕಾಂದ ಪುರಾಣದೊಳಗ ಬರ್ದಿಟ್ಟಾರ ಶಿವಪ್ಪನ.
ಇಟ್ಟಾರ್ಲಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರೆ ಗುರುಗಳು ಅಂತ ಮಾತಾಡ್ತಾರಂತ ಕಮಿಟಿ ಗುರುಗಳು, ಒಂದ್ ಸ್ವಲ್ಪ ತಡಿ ನಾವು ಮಾತಾಡ್ನು.
ಮಾತಾಡ್ರಲ್ಲ, ಕೊಟ್ಟು ಬಿಡ್ರ ಮಯಕ್ಕ ನೋಡ ಕೈಲಿ.
ಈಗಾಗಲೇ ನಿಡಗುಂದಿ ಅವರು ಹಾಕಿರ್ತಕ್ಕಂಥ ಸವಾಲ ಪೈಕಿ ಮತ್ತೆ ನಾಲ್ಕು ಸವಾಲವನ್ನ ಜಂಬಗಿ ಅವರು ಕೊಟ್ಟಾರ.
ಹಾ ಹೌದ್
ಮೊದಲೊಂದು ಇವು ನಾಲ್ಕು ಟೋಟಲ್ ಐದು ಸವಾಲುಗಳನ್ನ ಕೊಟ್ಟಾರ.
ಹೌದು.
ಒಂದನೇ ಸವಾಲ್ ಯಾವ್ದಪ್ಪ ಅಂತ ಕೇಳಿದ್ರ, ಬಾರ್ಬರಿಕ ನೀನು ಏನಿಯ ಕಲೋತ್ಪನ್ನ ಬಲ ಏನನಾದೆ ಏನ ಏನಾದನೆ ನಿನ್ನ ಮುಖ್ಯ ಕರ್ತವ್ಯ ಅಂತಕ್ಕಂಥ ಸವಾಲ್ ಹಾಕಿದ್ರು.
ಯಾವ್ದ್ರಿಪ್ಪ? ಹೌದ್ ಹೌದ್ ಹೌದು.
ಅದಕ್ಕೆ ನೇರವಾಗಿ ಉತ್ತರ ಹೆಂಗದಪ್ಪ ಅಂತ ಕೇಳಿದ್ರ, ಬರ್ಬರಿಕ ನೀನು ಕ್ಷತ್ರಿಯ ಕಲೋತ್ಪನ್ನ ಬಲ ಸಂಪಾದನೆ ನಿನ್ನ ಮುಖ್ಯ ಕರ್ತವ್ಯ ಅಂತಕ್ಕಂಥದ್ದು.
ಹೆಂಗ?
ಇದ ಸ್ಕಾಂದ ಪುರಾಣ ಸ್ಕಂದ ಪುರಾಣ ಭಾಗ ಎರಡ ಪುಟ ಸಂಖ್ಯೆ ನಲವತ್ತ್ ಮೂರು ಅಂತಕ್ಕಂಥದ್ರ ನೇರವಾಗಿ ಉತ್ತರ ಕೊಟ್ಟಾರ.
ಬಪ್ಪರ್ ಗಬ್ರು.
ಇದು ಒಂದು. ಇನ್ನ
ಮತ್ತು ಸಮಾಧಾನ ಸಮಾಧಾನ.
ಮೂರನೇ ಸವಾಲ್ ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರೆ ನಿಡಗುಂದಿ ಅವರು, ಬ್ರಹ್ಮ ವಿಷ್ಣು ಏನಲಾದ ದೇವತೆಗಳು ಏನುನಿಯಲ್ಲಿ ನಿಂತರು ಅಂತಕ್ಕಂತ ಮೂರನೇ ಸವಾಲ್ ಕೇಳಿದ್ರು.
ಏನ್ ಕೇಳ್ಯಾರಿಪ್ಪ? ಹೌದ್. ಹೌದ್.
ಅದಕ್ಕೆ ನೇರವಾಗಿ ಉತ್ತರ ಜಂಬಿಗೆಯವ್ರು ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳು ಮುಂಚೂಣಿಯಲ್ಲಿ ನಿಂತರು ಅಂತಕ್ಕಂಥದ್ದು ನೇರವಾದ ಪ್ರಶ್ನೆ ಉತ್ತರ ಕೊಟ್ಟದಾರ.
ಹೆಂಗ? ಹಾ. ಹೌದ್.
ಇದು ಸ್ಕಂದ ಪುರಾಣ ಭಾಗ ಒಂದು ಪುಟ ಸಂಖ್ಯೆ ಒಂದು ನೂರ ಆರು ಅಂತಕ್ಕಂಥದ್ದು ನೇರವಾಗಿ ಉತ್ತರ ಕೊಟ್ಟಾರ.
ಹೌದ್.
ಇನ್ನು ತದನಂತರ ನಾಲ್ಕನೇ ಸವಾಲ ನಿಡಗುಂದರ್ ಹಾಕಿರ್ತಕ್ಕಂಥ ಸವಾಲ್ ಹೆಂಗೈತಪ್ಪ ಅಂತ ಕೇಳಿದ್ರ, ಸೇನಾಜೀತನಿಗೆ ರುಚಿ ರುಚಿರಾಶ್ವ ಏನ ದೃಢಹನು ವತ್ಸನು ಏನು ನಾಲ್ಕು ಮಕ್ಕಳು ಅಂತಕ್ಕಂಥ ಸವಾಲನ್ನು ಹಾಕಿದ್ರು.
ಹಾ. ಹೆಂಗ್ರಿಪ್ಪ?
ಇಲ್ಲಿ ನೇರವಾದ ಉತ್ತರ ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ ಜಂಬಿಗೆ ಅವರು, ಸೇನಾಜೀತನಿಗೆ ರುಚಿರಾಶ್ವ ಕಾಶ್ಯ ದೃಢಹನು ವತ್ಸಹನು ಎಂದು ನಾಲ್ಕು ಮಕ್ಕಳು ಅಂತಕ್ಕಂಥದ್ದು ನೇರವಾಗಿ ಉತ್ತರ ಕೊಟ್ಟಾರ. ಇದು ವಿಷ್ಣು ಪುರಾಣ ಪುಟ ಸಂಖ್ಯೆ ಎರಡ್ ನೂರ ಅರವತ್ತೇಳು ಮೂರು ಅದು ರೀ.
ಹೌದ್.
ಆಮೇಲೆ ಎರಡನೇ ಸವಾಲ ನಿಡಗುಂದೂರು ಹಾಕಿರ್ತಕ್ಕಂಥದ್ದು, ವಸುದೇವ ಯಾವ ಸೇನರು ವೀರರಾದರು ಏನಸ್ಸಿನಿಂದ ವೃದ್ಧರು ಅಂತಕ್ಕಂಥದ್ದು ಸವಾಲ್ ಹಾಕಿದ್ರು. ಅದಕ್ಕೆ ಜಂಬಿಗರು ಉತ್ತರ ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ, ವಸುದೇವ ಉಗ್ರಸೇನರು ವೀರರಾದರು ವಯಸ್ಸಿನಿಂದ ವೃದ್ಧರು ಅಂತಕ್ಕಂಥದ್ದು ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರ ಕೊಟ್ಟಾರ. ಇನ್ನ ವಿಶೇಷವಾಗಿ ಎರಡೂ ಮೇಳದವರು ನೋಡ್ಲಿಕ್ಕೆ ಒಬ್ಬೊಬ್ಬರು ಬಂದಾರ, ಕೆಲವೊಂದು ಕಡೆ ಪುರಾಣ ಪಂಡಿತರ ಕರ್ಕೊಂಡು ಬರ್ತಾರ. ಅಂದ್ರೆ ಈ ಕಡೆ ಕಡಿಮೆ ಜನ ಅದ್ರ, ಆಚೆ ಕಡೆ ಕಡಿಮೆ ಜನ ಅದಾರ.
ಹೌದು.
ಆದ್ರ ಎರಡು ಹೆಂಗ ಮೇಳದಪ್ಪ ಅಂತ ಕೇಳಿದ್ರೆ ತುಂಬಿದ ಕೊಡದಾವ ಇವು.
ಹೌದು.
ಅಂತಾವ ನೇಟ ಗಡಿಗಳನ್ನ ಹುಡುಕಾಡಿಟ್ಟಿರಂತಕ್ಕಂಥದ್ದು ಮಹತ್ವ ನಮಗ ಗೊತ್ತಾಗತ್ತ. ಈಗ ಇಷ್ಟು ಬಹುಬೇಗನೆ ಇಷ್ಟು ಸವಾಲ್ ಕೊಡೋದು ಬಹಳಷ್ಟು ವಿರಳ.
ಹೌದು.
ಅಂತ ಜ್ಞಾನ ಪಂಡಿತರನ್ನ ಕರ್ಕೊಂಡಿದ್ರಿ, ಒಳ್ಳೊಳ್ಳೆ ಕಲಾವಿದರದಾರ. ಈಗಾಗಲೇ ಇವ್ರ ಐದು ಸವಾಲುಗಳನ್ನು ಕೊಟ್ಟಾರ, ಅವರು ಎರಡು ಸವಾಲುಗಳನ್ನು ಕೊಟ್ಟಾರ.
ಶಾಂತ, ಸಮಾಧಾನ ಸಮಾಧಾನ.
ನೋಡೋಣ ನಿಮ್ಮ ಮೂರು ಬಂದವ್ರಿ.
ಹಾ, ಅದಾವ ಅದಾವ.
ಒಟ್ಟ ಹುಡುಗಿನ ಒಟ್ಟ ಗಂಡನಕ್ಕಿಂತ ಒಟ್ಟು ನೇಟ ಅಂತ ಕಾಣ್ತದ ಬಹುಶಃ ಅನ್ನೋ ಮಟ್ಟಿಗೆ.
ಏನ್ ನೀವು ಮಾತಾಡ ಮಟ್ಟ ಹುಡುಗಿ ಸಮಾಧಾನ ಇಲ್ಲ ನೋಡು, ಒಟ್ಟ ಕೈಯೇ ಮಾಡಕತ್ತಾಳ.
ಹೌದಿಲ್ರಿ?
ಹ್ಮ್.
ಅದಕ್ಕೆ ಹಿಂಗ ವರ್ಜಿಗೆ ವರ್ಜಿ ಹಿಂಗ ಬರ್ಬೇಕ. ಪೈ ಪೈಪೋಟಿ ಹೆಂಗ ಇರ್ಬೇಕಪ್ಪ ಅಂತ ಕೇಳಿದ್ರ, ಒಂದ್ ಮ್ಯಾಳ ಸೊಟ್ಟಕ್ಕಿತ್ತಪ್ಪ ಅಂದ್ರೆ ಒಂದ್ ಮ್ಯಾಳ ಐತಪ್ಪ ಅಂದ್ರೆ ಗೊತ್ತಾಗೋದಿಲ್ಲ ಅದು.
ಬರ್ಬೇಕ. ಹಾ ಹಾ. ಹೌದಾ?
ಹೆಂಗ ಕುಸ್ತಿ ಗಡಿಗಳು ಅಡ್ಡು ಸೇಮ್ ಇದ್ದು ಅಂತ ತಿಳ್ಕೊರ, ಆದ ಕುಸ್ತಿ ಬಹಳ ಚಂದ ಆಗ್ತದ.
ಏನ್ ಎರಡು ಮೇಳ ಹಗರಾಣಿ ಕುಡ್ಸೇರಿ ನೀವು, ಬಾಳ ಮನಗಂಡ ವಜನ ಅದಾವು.
ಅದಕ್ಕ ಎರಡು ಮೇಳ ವಜ್ಜದಾವು.
ಹೌದು.
ಈ ಕಡೆ ನಾವು ಏನ್ ಕಡಿಮೆ ಇಲ್ಲ ಅವ್ರು ತಗೊಂಡ್ ಬಂದಾರ, ಇವ್ರು ನಾವೇನ್ ಕಡೆ ಇವ್ರು ತಗೊಂಬರಕತ್ತಾರ.
ಹಾ ಹಾ.
ಹಿಂಗ ಪೈಪೋಟಿ ಬೆಳತಾಕ ಹೋಗ್ಬೇಕು ನಿಮ್ದು.
ಹೌದ್.
ಅದಕ್ಕ ಅವ್ರು ನೋಡೋಣ ಸ್ವಲ್ಪ ರೀ.
ಮೂರ್ ಗಂಟೆ ತಕ ಏನೈತಿ ತೆಗದ?
ನಿಮ್ಮ ಯಾವ್ರಿ
ಮೂರ್ ಗಂಟೆಗೆ ಮಂಗಳಾರತಿ ಮಾಡಿ ಮೂರುವರೆಗೆ ಅಂದ್ರೆ ಕಬ್ಬು ಹೇರಾಕ ಹೋಗ್ಬೇಕ.
ಪಕ್ಷಿಗಳನ್ರಿ? ಹಾ ರೀ, ನಿಮಿಷ.
ಅದಕ್ಕ ಜಂಬಗೈಯವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇವ್ರ ಉತ್ತರ ಹೆಂಗದಪ್ಪ ಅಂತ ಕೇಳಿದ್ರ, ಹತ್ತನೇ ಪ್ರಶ್ನೆ, ಪಕ್ಷಿಗಳ ಏನ ಕಿಲಾಟ, ಚಕೋರ ನವಿಲುಗಳ ಏನಿದಾಟ, ಇವುಗಳಿಂದ ಅದರ ರಮ್ಯತೆಯು ಇನ್ನೂ ಹೆಚ್ಚಾಗಿತ್ತು ಅಂತಕ್ಕಂಥ ಸವಾಲ್ ಹಾಕಿದ್ರಿ.
ಎದಕ್ರಿಪ್ಪ? ಹಾ ಹೌದು ಹೌದು.
ಇನ್ನ ನಿಡಗುಂದರ್ ಹೆಂಗ ಉತ್ತರ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಪಕ್ಷಿಗಳ ಕಿಲಕಿಲಾಟ, ಚಕೋರ ನವಿಲುಗಳ ನಲಿದಾಟ, ಇವುಗಳಿಂದ ಅದರ ರಮ್ಯತೆಯು ಇನ್ನೂ ಹೆಚ್ಚಾಗಿತ್ತು ಅಂತಕ್ಕಂಥದ್ದು.
ಹೆಂಗ್ರಿಪ್ಪ?
ಇದು ವಾಮನ ಪುರಾಣ
ವಾಮನ ಪುರಾಣ
ಪುಟ ಸಂಖ್ಯೆ ನಾಲ್ಕುನೂರ ಎಪ್ಪತ್ತು
ಎಂಟು ಎಪ್ಪತ್ತೊಂಬತ್ತು.
ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತು ನೇರವಾಗಿ ಉತ್ತರ ಕೊಟ್ಟಾರ.
ಹೌದು ರಾಮ. ಹೌದು.
ಇನ್ನ
ಉತ್ತರ ಕೊಂದ ಟೂಶು ಗೋಪಾಲ ಮಾವ ಸಿದ್ಧ ಮಾವ ಎಲ್ಲಿ ಓಡಿ ಹೊಂಟಾನ ಹಿಡ್ಕೊಂಡು ಕೂತಾನ ಹಂಗ ನೋಡ ತೆಕ್ಕಾದ. ಏ ಬ್ಯಾಡ ಹುಡುಗಿ ಕಡೆ ಹೋಗ್ಬೇಡ ನೀ, ಈ ಕಡೆ ಬಾ. ಏ ಹ್ಞೂ ನೋಡ ಇಲ್ಲಿ ಕಾಕ ಹೆಂಗ ಹೇಳ್ತಾನ, ಕೆಟ್ಟದಳತ್ತ. ಇಲ್ಲ ಇಲ್ಲಪ್ಪ ಶಾಣೆ ಆಗಲ್ಲ ಈಗ. ಹಾ ಹಾ ಮತ್ತ ಗಂಡ ಅಂಟ್ರ ಜಗಳ ಯಾವಾಗ?
ಇದು ನೇರ್ ಎರಡನೇ ಸವಾಲ ಜಂಬಗಿಗೆ ಅವ್ರು ಕೇಳಿರ್ತಕ್ಕಂಥ ಸವಾಲ, ಗೌರಿ ಏನನ್ ಮುನಿಗಳನ್ನ ಏನ್ ಮುನಿಗಳನ್ನ ನಿಂದಿಸಿದರೆ ಏನಬಾರದೆಲ್ಲವೂ ಆಗುತ್ತದೆ ಅಂತಕ್ಕಂಥದ್ದನ್ನ ಕೇಳಿದ್ದರು.
ಹಾ ಹೆಂಗ? ಹಾ ಹೌದ್ ಹೌದು.
ಅದಕ್ಕ ಇಲ್ಲಿ ನೇರವಾದ ಉತ್ತರ ಹೆಂಗಪ್ಪ ಅಂತ ಕೇಳಿದ್ರ, ಗೌರಿ ಸದ್ಗುಣಿಗಳನ್ನ ನಿಂದಿಸಿದರೆ ಹಾ ಸದ್ಗುಣಿಗಳನ್ನ ನಿಂದಿಸಿದರೆ ಆಗ ಬರದೆಲ್ಲವೂ ಆಗುತ್ತದೆ ಅಂತಕ್ಕಂಥದ್ದು ಇದ ನೇರವಾದ ಉತ್ತರ.
ಹೆಂಗ?
ಪದ್ಮಪುರಾಣ ಭಾಗ ಒಂದು ಸೃಷ್ಟಿಖಂಡ ಪುಟ ಸಂಖ್ಯೆ ನಾಲ್ಕುನೂರ ನಲವತ್ತಾರು ನೇರವಾಗಿ ಉತ್ತರ ಕೊಟ್ಟಿದ್ದಾರೆ.
ಹೌದು. ನೀ ಹೆಂಗ ನೋಡಬೇಡ ನನ್ನ.
ಅದಕ್ಕ ಮೂರನೇ ಸವಾಲ ಜಂಬೀರ್ ಹಾಕಿರ್ತಕ್ಕಂಥ ಸವಾಲ್ ಹೆಂಗಿತ್ತಪ್ಪ ಅಂತ ಕೇಳಿದ್ರ, ಸರಸ್ವತಿ ಏನರೇ ನಿಮ್ಮ ಏನೇ ನನಗೆ ಶಿರೋಮಾನ್ಯ ಅಂತಕ್ಕಂಥ ಸವಾಲ್ ಹಾಕಿದ್ರು.
ಹ ಹೆಂಗ್ರಿಪ್ಪ? ಹ
ಅದಕ್ಕ ನಿಡಗುಂದಿಯವರು ಹೆಂಗ್ ಉತ್ತರ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಸರಸ್ವತಿ ಪೂಜ್ಯರೇ ನಿಮ್ಮ ಆಜ್ಞೆ ನನಗೆ ಶಿರೋಮಾನ್ಯ ಅಂತಕ್ಕಂಥದ್ದು.
ಹೆಂಗ? ಹೌದ್
ಇದು ಸ್ಕಂದ ಪುರಾಣ ಭಾಗ ಮೂರು ಪುಟ ಸಂಖ್ಯೆ ಮೂರ್ನೂರ ಇಪ್ಪತ್ತೊಂದು ನೇರವಾಗಿ ಉತ್ತರ ಕೊಟ್ಟಿದ್ದಾರೆ.
ಹೌದಾ?
ಒಟ್ಟ ಎರಡು ಗಡಿಗಳು ಸಮಾನ ಪೈಪೋಟಿ ಒಳಗದಿರಿ. ನೋಡುನು ಮುಂದಿನ ಸಂಧೆ ಇದಕ್ಕೆ ಹೆಚ್ಚು ಬರ್ತದ. ಇನ್ನ ಬೆಳಿಗ್ಗೆ ಐದು ಗಂಟೆ ತನಕ ನಿಮ್ಗೆ ಟೈಮ್ ಇರ್ತದ. ಐದು ಗಂಟೆ ತನಕ ಎಷ್ಟು ಸಿಗ್ತಾವಲ್ಲ ಅಷ್ಟು ಸವಾಲುಗಳನ್ನ ತಂದು ಒಪ್ಪಿಸ್ಬೇಕು.
ಏ ನಾಲ್ಕು ಹಾ
ಐದು ಗಂಟೆ ಮುಂದ್ಗಡೆ ಬಂದಿರತಕ್ಕಂಥ ಸವಾಲುಗಳನ್ನ ಪರಿಗಣಿಸೋದಿಲ್ಲ. ದಯಮಾಡಿ ಒಂದು ಸೆಕೆಂಡ ಎರಡು ಸೆಕೆಂಡ ಪರಕ್ ಆದ್ರೆ ಸವಾಲು ತಗೊಳ್ಳೋದಿಲ್ಲ.
ಅರ್ಧ ಸೆಕೆಂಡ್ ಆದ್ರೂ ತಗೋಬೇಡ್ರಿ ನೀವು.
ಅದಕ್ಕ ಹಾ ಒಟ್ಟ ತಗೊಳ್ಳೋದಿಲ್ಲ. ಅದಕ್ಕೆ ಎಚ್ಚರದಿಂದ ಎರಡು ಮೇಳದವ್ರು ಹಿಂಗ ಬೆಳ್ತನಕ ಒಟ್ಟ ಚಂದಂಗೆ ಮಾತಿಗೆ ಮಾತ, ಹಾಡಿಗೆ ಹಾಡ, ಮತ್ತ ಘರ್ಷಣೆ ಘರ್ಷಣೆ ಜೊತೆಗೆ
ಹೌದು ಹೌದು. ಹಾ ಸಂದಿಗೆ ಸಂದ ಚಾ.
ಹಾ ಅದಂತೂ ಬಿಡಾಕ್ ಹೋಗ್ಬೇಡಪ್ಪ ನೀ, ಅದು ಬೇಕು ನಿನಗೆ ಚಾ, ಹೌದಿಲ್ಲ? ಅದಕ್ಕೆ ಟೈಮ್ ಪಾಸ್ ಇರ್ಲಿ. ಒಟ್ಟ ಹಿಂಗ ಒಟ್ಟ ಕೋಳಿ ಕಡ್ದಂಗ ಆಗ್ಬೇಕು, ಟಗ ಟಗ ಗುದ್ದಾಡ್ದಂಗ ಆಗ್ಬೇಕು.
ಹೌದೌದು.
ಪೆಟ್ಟ ಹತ್ತಿರಬಾರ್ದು. ಎದಕ್ಕೆ ಪೆಟ್ಟ ಹತ್ತಿರ್ಬೇಕು? ಜ್ಞಾನಕ್ಕ ಪೆಟ್ಟ ಹತ್ತಿರ್ಬೇಕು, ಹೌದಿಲ್ಲ?
ಹೌದ್. ಹಾ
ಒಟ್ಟ ನೀನು ಈ ಕಡೆ ಜಗ್ಗಿ ತಗೋ ಮಾಮಣ್ಣ, ನೀನು ಹುಡುಗಿನ ಬಿಡಾಕ್ ಹೋಗ್ಬೇಡ ಮಾಮ, ಜಗ್ಗಿ ತಗೋ.
ಏ ಹುಡುಗಿನ ಒಟ್ಟವಾಗ ಬಿಡಂಗಿಲ್ಲ.
ಒಟ್ಟ ಹೆಂಗ ಕುಂತವ್ರಿಗೆ ಚಂದ ಅನ್ಸಿರ್ಬೇಕು, ನಿಮಗ ನಿಮಗ ಒಟ್ಟ ಮನರಂಜನೆ ಆಗಿರ್ಬೇಕು.
ಹೌದೌದು.
ಅದಕ್ಕ ಬಹಳ ಚಂದ ಮಾಡಾಕತ್ರಿ ಕಾರ್ಯಕ್ರಮ, ಹಿಂಗ ಮುಂದುವರ್ಸ್ರಿ.
ಹಾ ಹೌದ್
ಅದ್ರ ಜೊತೆಗೆ ಹಿಂಗ ತರತರವಾಗಿ ಘರ್ಷಣೆ ಮತ್ತು ಸವಾಲುಗಳನ್ನ ಕೊಡ್ತಾ ಬರ್ರಿ.
ಹೌದೌದು.
ಯಾವ್ದ್ರಿ ನಾ ಹೇಳಾಕತ್ತಿ ಹೆಂಗ ಹೇಳಾಕತ್ತೀನ್ರಿ?
ನೀವು ಉದರ್ಲ.
ಬಡದಾಟ ಹೆಂಗ್ ಹತ್ತಬೇಕಪ್ಪ ಅಂತ ಕೇಳಿದ್ರೆ ಕುರ್ಪಿ ತಗೊಂಗಿಲ್ಲ, ಕೊಡಗೋಲ್ ತಗೊಂಗಿಲ್ಲ, ಕೈ ಹಚ್ಚುವಂಗಿಲ್ಲ, ಒಟ್ಟ ಉಗುರು ಬ್ಯಾಡ್ರಿ, ಟಚ್ ಆಗಿರಬಾರ್ದು.
ಹಾ ಹಾ
ಕರೆ ಬಡದಾಟ ಜ್ಞಾನದ ಮಾರ್ಗ ಬಗ್ಗೆ ಬಡದಾಟ ಹತ್ತಿರ್ಬೇಕು.
ಅಯ್ಯಪ್ಪ.
ಮಾತಿಗೆ ಮಾತ, ಹಾಡಿಗೆ ಹಾಡ ಬಡದಾಟ ಹತ್ತಬೇಕು ಅವ್ರು, ಹೌದಿಲ್ರಿ?
ಹಾ ಹಸಿನ
ಅದಕ್ಕೆ ಬಡದಾಡ ಅಂದಾರಪ್ಪ ಅಂತ ತಿಳ್ಕೊಂಡ್ರೆ ಆಕಿನ ಜಕ್ಕೊಂಡ್ ನೀ ಇಲ್ಲಿ ತಗೋದು, ನಿನ್ ಜಕ್ಕೊಂದ್ ಆಕಿ ತಗೋದು, ಹಂಗ ಮಾಡ್ರಿ ಮತ್ತೆ ಎಲ್ರ.
ಹಿಂದ್ ಹಾಡವ್ ನೀವು ಹೊತ್ತು ತೆಗಿಬೇಕೈತಂತ ಇವು.
ಯಾರ್ರಿ ಅಣ್ಣರಿ?
ಹ್ಮ್ ನೋಡ ಅವನ್ ಮೀಸಿ ನೋಡ್ರಿ, ಮೀಸಿ ಕಟ್ಟಿ ಬಿಡ್ತಾನ ಅವ್.
ಹುಡುಗಿ ಬಾಳ ನೇಟ್ ಐತ್ರಿ ಅದು. ಜೂನಿಯರ್ ಬಾಬು ಬಾಬು ಬೆಳಗೊಂದಿಗತೆ ಕಾಣಕತ್ತಾನ ಅಣ್ಣ, ಇರ್ಲಿ.
ಹೌದೌದು. ಅದ ಹೌದ್
ಅದಕ್ಕ ಎರಡು ಮೇಳದವ್ರು ಬಹಳ ಚಂದ ಕಾರ್ಯಕ್ರಮ ಮಾಡಕತ್ತೀರಿ.
ಹೌದು.
ಹೊತ್ತೊಂಡು ತನಕ ಹಿಂಗ ಚಂದ ಕಾರ್ಯಕ್ರಮ ಮಾಡ್ರಂತಕ್ಕಂತ ಒಂದು ಮಹದಾಸೆ ಇಟ್ಟುಕೊಂಡು ಇನ್ನ ಮುಂದಿನ ಸಂಧಿಗೆ ನಿಮ್ದಷ್ಟು ಆಡತ್ತಲ್ರಿ.
ಹಾ ಹೌದು. ಹಾ ನೋಡಲ್ಲ.